Hi friends, Nethra Satish YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆ ಇವತ್ತು ನಾನು ಹೊರಟಿದ್ದೀನಿ ಚಿಕನ್ ಕರಿ ಗೀ ರೈಸ್ ಮಾಡೋದಕ್ಕೆ. ಹೇಗೆ ಬೇಗ ಮಾಡೋದು ಅಂತ ನಮಗೆ ನಿಮ್ಗೆ ತೋರಿಸ್ಕೊಡ್ತೀನಿ. ಒನ್ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಹಾಗೆ ಬಂದುಬಿಟ್ಟು ನಿಮಗೆ ಈ ಐಟಮ್ಸ್ ಎಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಜಿಂಜರು, ಈರುಳ್ಳಿ, ಗರಂ ಮಸಾಲ ಐಟಮ್ಸು, ಬೆಳ್ಳುಳ್ಳಿ, ಟೊಮೆಟೊ, ಪುದೀನ, ಕೊತ್ತಂಬರಿ, ಇಷ್ಟು ಕೊಕೊನೆಟ್ ಸಾರ್ಗ ಹಂಗಂತ ತೊಗೊಂಡಿರೋದು ಗ್ರೇವಿಗೋಸ್ಕರ. ಇದು ಇದು ಬಂದುಬಿಟ್ಟು ಚಿಕನ್ ಕರಿಗೆ ಫ್ರೆಂಡ್. ಇದು ಆನಿಯನ್, ತುಪ್ಪ, ಹಾಗೆ ಗರಂ ಮಸಾಲ ಐಟಮ್, ಪುದೀನ, ಇದು ಪಲಾವ್, ಇದು ಗೀ ರೈಸ್ ಎಲೆ ಅಂತ ಹೇಳ್ತೀವಿ ಇದು, ಹಾಗೆ ಸಾಲ್ಟ್. ಇಷ್ಟು ಗೀ ರೈಸ್ ಬೇಕಾಗಿರೋ ಐಟಮ್ಸು. ಹೇಗೆ ಮಾಡೋದು ಅಂತ ಬನ್ನಿ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಇವಾಗ ಗ್ಯಾಸ್ ಆನ್ ಆಗಿದೆ ನೋಡಿ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಇದು ಚಿಕನ್ ಫ್ರೈಗೆ ಗ್ರೇವಿ ಥರ ಮಾಡೋದು, ಸೆಮಿ ಗ್ರೇವಿ. ಇವಾಗ ಸ್ವಲ್ಪ ಕಾದ ನಂತರ ಸ್ವಲ್ಪ ಈರುಳ್ಳಿ ಹಾಕೋಣ, ಸ್ವಲ್ಪ ಕರಿಬೇವು. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಚಿಕನ್ ಅದಕ್ಕೆ ಹಾಕಬೇಕು.
ಹಾಗೂ ಕರಿಬೇವು ಹಾಕಿ ಚೆನ್ನಾಗಿ
ಫ್ರೈ ಮಾಡ್ತಾ ಇದ್ದೀನಿ, ಸ್ವಲ್ಪ ಲೈಟಾಗಿ ಫ್ರೈ ಆಗಬೇಕು, ಬ್ರೌನ್ ಕಲರ್ ಆಗಬೇಕು. ನಂತರ ಹಾಗೆ ಎರಡು ಐಟಮ್ಸ್ ಮಾಡ್ತಾ ಇರೋದ್ರಿಂದ ಬೇಗ ಬೇಗ ಆಗಬೇಕು ಅನ್ನೋ ಕಾರಣಕ್ಕೆ ಇದು ಹಾಗೆ ಐಟಮ್ಸ್ನ ನಾವು ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈರುಳ್ಳಿ ಹಾಕ್ಕೊಳ್ಳೋಣ, ಜಿಂಜರು, ಗಾರ್ಲಿಕ್ಕು, ಹಾಗೆ ತೆಂಗಿನಕಾಯಿ, ಗರಂ ಮಸಾಲ ಐಟಮ್, ಹಾಗೆ ಟೊಮೆಟೊ. ಇದು ಸ್ವಲ್ಪ ಫ್ರೈ ಆಗಲಿ ಫ್ರೆಂಡ್ಸ್. ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು ನೋಡಿ. ಇದೆಲ್ಲ ಸ್ವಲ್ಪ ಫ್ರೈ ಆಗ್ತಾ ಇದೆ. ಅದ್ರ ಜೊತೆಗೆ ಟೊಮೆಟೊ ಕೂಡ ಆಡ್ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಫ್ರೈ ಆದರೆ ಹಸಿ ವಾಸನೆ ಹೋಗೋಕ್ಕೋಸ್ಕರ ನಾವು ಫ್ರೈ ಮಾಡೋದು ಚಿಕನ್ ಕರಿಗೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಇದಕ್ಕೆ ಮಿಕ್ಸಿಗೆ ಹಾಕಿ ಚಿಕನ್ನ ಅಷ್ಟೊತ್ತಿಗೆ ಈ ಚಿಕನ್ ವಾಶ್ ಮಾಡಿರೋ ಚಿಕನ್ನ ನಾನು ಇಲ್ಲಿ ನೋಡಿ, ಇದು ಹಾಗೆ ಎರಡು ಈ ಥರ ಫ್ರೈ ಆಗ್ತಾ ಇದೆ ಅಲ್ಲ. ಹಾಂ, ಅರಿಶಿನ ಪುಡಿಯನ್ನು ಸ್ವಲ್ಪ ಆ್ಯಡ್ ಮಾಡೋಣ. ಹಾಗೆ ರುಚಿಗೆ ತಕ್ಕಷ್ಟು ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ.
ಹಾಂ, ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಇದು ಸ್ವಲ್ಪ ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಉಪ್ಪೆಲ್ಲ ಹಾಕಿರೋದ್ರಿಂದ ಉಪ್ಪು ಹಾಗೆ ಅರಶಿನ ಪುಡಿ ಸ್ವಲ್ಪ ಚೆನ್ನಾಗಿ ನೀರು ಬಿಟ್ಕೊಳ್ಳಿ, ಇದು ಸ್ವಲ್ಪ ಬೇಯಲಿ ಇದು. ಹಾಗೆ ಇದು ನೋಡಿ ಪಕ್ಕದಲ್ಲಿ ಇವೆಲ್ಲ ಹಾಕಿದ್ವಲ್ಲ ಐಟಮ್ಸು, ಇದನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಹಸಿ ವಾಸನೆ ಹೋಗ್ಬೇಕಷ್ಟೇ, ಡೀಪ್ ಫ್ರೈ ಏನು ಬೇಕಾಗಿಲ್ಲ. ಹಾಂ ನೋಡಿ ಇವಾಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಇದು. ಇದನ್ನ ಇವಾಗ ಗ್ಯಾಸ್ ಆಫ್ ಮಾಡೋಣ. ಇದನ್ನ ಇದನ್ನ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಬೇಕು. ಇದು ಮಿಕ್ಸಿಗೆ ಹಾಕ್ಕೊಳ್ಳಿಕ್ಕೆ ನೋಡಿ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾಗಿ ಇದಾಗಲಿ, ಯಾಕಂದರೆ ಬಿಸಿ ಇದೆ ಅಲ್ವಾ, ಮಿಕ್ಸಿಗೆ ಹಾಕೋಕ್ಕಾಗಲ್ಲ. ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿಗೆ ಹಾಕೋಣ. ಅಲ್ಲಿವರೆಗೂ ಚಿಕನ್ ನೋಡೋಣ ಏನಾಗಿದೆ ಅಂತ. ನೋಡಿ ಇದು ಕೂಡ ಬಿಟ್ಕೊಂಡಿದೆ, ಎಲ್ಲ ಕ್ಲೀನಾಗಿ ಆಗಿದೆ. ಹಾಂ, ಇದು ಸ್ವಲ್ಪ ಆಗಿದೆ. ಇವಾಗ ಈ ಗ್ರೈಂಡ್ ಮಾಡಿ ನೋಡಿ ಇವಾಗ ಇದು ತಣ್ಣಗಾಗಿದೆ. ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಹಾಗೆ ಇದ್ರ ಜೊತೆ ನಾವು ಧನಿಯಾ ಪುಡಿ ಒಂದು ಸ್ವಲ್ಪ ತಗೊಳ್ಳೋಣ. ನೋಡಿ ಚಿಲ್ಲಿ ಪೌಡರ್. ಇದಕ್ಕೆ ಇವಾಗ ಮಿಕ್ಸಿಗೆ ಹಾಕೋಣ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಬಂದಿದೆ ಅಲ್ವಾ ಕಲರು. ಇವಾಗ ಇದಕ್ಕೆ ಆ್ಯಡ್ ಮಾಡೋಣ. ಇದು ಸ್ವಲ್ಪ ಆವಾಗಲೇ ಫ್ರೈ ಮಾಡಿರುವಂಥ ಇದು ಬಾಣಲೆ ಎಲ್ಲ ಇತ್ತಲ್ವ, ಅದನ್ನೆಲ್ಲ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಎಷ್ಟು ಬೇಕು ಅಂತ ನೀರು ನೋಡಿಕೊಂಡು ಮಿಕ್ಸ್ ಮಾಡಬೇಕು. ಕಲರ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ನೀರು ಯಾವ ಥರ ಬೇಕು, ಎಷ್ಟು ಕ್ವಾಂಟಿಟಿ ಥಿಕ್ನೆಸ್ ಬೇಕು ಅಂತ ನೀವು ನೋಡ್ಕೋಬೇಕು. ನಮಗಾದರೆ ಇಷ್ಟು ಸಾಕು. ಆವಾಗಲೇ ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಂಡಿದ್ದೆ, ಹಾಗಾಗಿ ಇನ್ನು ಸ್ವಲ್ಪ ನೋಡಿ ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಿಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕಿ. ಇವಾಗ ಇದು ರೆಡಿಯಾಗಿದೆ. ಇದನ್ನ ನಾವು ಒಂದು ಮೂರು ವಿಸಿಲ್ ಮಾಡಿಸ್ಕೋಬೇಕು. ಹಾಂ ನೋಡಿ ಇವಾಗೆಲ್ಲ ಕರೆಕ್ಟಾಗಿದೆ, ಎಲ್ಲ ರೆಡಿ ಆಗಿದೆ. ನೀರೆಲ್ಲ ಹಾಕಿದ್ದೀನಿ ಎಷ್ಟು ಬೇಕಷ್ಟೆಲ್ಲ ನೋಡಿ. ಇವಾಗ ಕ್ಯಾಪ್ ಮುಚ್ಚೋಣ, ಮೂರು ವಿಸಿಲ್ ಆಗಲಿ ಇದು. ಇದು ನೆಕ್ಸ್ಟು ನಾನು ಗೀ ರೈಸ್ ಹೇಗೆ ತೋರ್ಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಗೀ ರೈಸ್ಗೆ ರೆಡಿ ಮಾಡ್ತಾ ಇದ್ದೀನಿ. ಎರಡು ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ತುಪ್ಪ ಹಾಕಿದ್ರೆ ನಮ್ಮ ಮಕ್ಳಿಗೆ ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಎಣ್ಣೆ, ಸ್ವಲ್ಪ ಕಾದಿದೆ. ಇವಾಗ ಸ್ವಲ್ಪ ಗರಂ ಮಸಾಲ ಐಟಮ್ಸ್ ಹಾಕ್ಕೊಳ್ಳೋಣ. ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮ ಮಕ್ಳಿಗೆಲ್ಲರಿಗೂ ನಾನ್ ವೆಜ್ ಲೈಕ್ ಮಾಡ್ತಾರೆ. ಹಾಗೆ ಹೊರಗಡೆ ಫುಡ್ಡು ಇಷ್ಟಪಡಲ್ಲ. ಮನೇಲಿ ಒಳ್ಳೊಳ್ಳೆ ಫುಡ್ಡು ನಾವು ಮಾಡಿಕೊಟ್ರೆ ಮಕ್ಕಳು ಬೇರೆ ಕಡೆ ಎಲ್ಲ ಹೋಗಿ ತಿನ್ನಬೇಕು ಅಂತ ಅನಿಸಲ್ಲ. ಹಾಗಾಗಿ ನಾನು ಮನೇಲೆ ಮಾಡಿಕೊಡ್ತೀನಿ. ಮಕ್ಕಳಿಗೆ ಹೊರಗಡೆ ಫುಡ್ ಇಷ್ಟ ಇಲ್ಲ. ನೋಡಿ, ಈರುಳ್ಳಿ ಮೆಣಸಿನ್ಕಾಯಿ ಒಂದು ಎರಡೇ ಎರಡು ಹಾಕಿದ್ದೀನಿ. ಇದು ಗೀ ರೈಸ್ ಎಲೆ ಅಂತ ಕರಿತೀವಿ ನಾವು. ಇದು ಹಾಕಿದ್ರೆ ಒಳ್ಳೆ ಸ್ಮೆಲ್ ಇರುತ್ತೆ ಗೀ ರೈಸು, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಫ್ಲೇವರು ಹಾಗೆ ಟೇಸ್ಟು ಇರುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು ಇದು. ಇನ್ನು ಒಂದು ಅರ್ಧ ಫ್ರೈ ಆದರೆ ಸಾಕು. ಸ್ವಲ್ಪ ನಾನು ಒಂದು ಎರಡು ದಪ್ಪ ದಪ್ಪ ಈರುಳ್ಳಿ ಎರಡು ತೊಗೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಆಗೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವೀಟ್ನೆಸ್ ಇರೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಮ ಮನೇಲೂ ಹಾಗೆ ಮಕ್ಕಳಿದ್ರೆ ನೀವು ಯಾವಾಗಾದರೂ ಮಾಡಿಕೊಡಿ, ನಿಮ್ಮ ಮಕ್ಕಳು ಲೈಕ್ ಮಾಡ್ತಾರೆ. ಹೊರಗಡೆ ಏನೇನು ಕೆಮಿಕಲ್ಸ್ ಎಲ್ಲ ಹಾಕಿ ಮಾಡ್ತಾರಲ್ವ, ಹಾಗಾಗಿ ನಾವು ನಮ್ಮ ಮನೇಲೇ ಮಾಡಿಕೊಟ್ರೆ ನಮ್ಮ ಮಕ್ಕಳು ಖುಷಿಯಾಗಿ ತಿಂತಾರಲ್ವ, ಹಾಗಂತ ನಾವು ಮನೇಲೇ ಮಾಡ್ತೀವಿ. ಸ್ವಲ್ಪ ಒಳ್ಳೆ ಅದು ಎಣ್ಣೆಲೇ ಫ್ರೈ ಆಗಬೇಕು ದಿನ ಕೂಡ, ಒಳ್ಳೆ ಸ್ಮೆಲ್ ಬರುತ್ತೆ ಅದು. ಚೆನ್ನಾಗಿ ಫ್ರೈ ಆಗಬೇಕು ಅದು ಸ್ವಲ್ಪನೂ. ಇವಾಗ ನಾವು ಎಷ್ಟು ಅಕ್ಕಿ ತೊಗೊಂಡಿದ್ದೀವಿ ಅಂತ ಅದ್ರ ಜೊತೆಗೆ ಹಾಕ್ಕೊಳ್ಳೋಣ. ಇವಾಗ ನೋಡಿ, ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಹ್ಞೂ ನೋಡಿ, ಇದರಲ್ಲಿ ಎರಡು ಇದು ಅಕ್ಕಿ ತೊಗೊಂಡಿದ್ದೀನಿ. ಇದರಲ್ಲಿ ನಾಲ್ಕು ನೀರು ಹಾಕಬೇಕು, ಮೆಜರ್ಮೆಂಟ್ಗೆ ಎಷ್ಟು ಬೇಕು ಅಷ್ಟು ಅಂತ ತೊಗೊಂಡಿದ್ದೀನಿ. ಇವಾಗ ಅಕ್ಕಿ ಹಾಕ್ಕೊಳ್ಳೋಣ. ನಾನೊಂದು ಅರ್ಧ ಕೆ ಜಿ ಎಷ್ಟು ತೊಗೊಂಡಿದ್ದೀನಿ ಅಕ್ಕಿ, ಅರ್ಧ ಕೆ ಜಿ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೋಡಿ, ಇದಕ್ಕೆ ಎರಡು ಅಕ್ಕಿ ಹಾಕಿರೋದ್ರಿಂದ ನಾಲ್ಕು ಬೌಲ್ ನೀರು ಹಾಕಬೇಕು. ನೋಡಿ, ನಾಲ್ಕು ಇದು ನೀರು ಹಾಕಿದ್ದೀನಿ. ಇವಾಗ ಅದಕ್ಕೆ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಆದರೆ ಸಾಕು ಇದಕ್ಕೆ. ಆಮೇಲೆ ನೋಡಿ, ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡೋಣ.
ನೋಡಿ ಚೆನ್ನಾಗಾಗಿದೆ. ನೋಡಿ ಇವಾಗ ಆಗಿದೆ. ಇದು ಕ್ಯಾಪ್ ಮುಚ್ಚಿಟ್ಬಿಡೋಣ. ಇದು ಎರಡು ವಿಸಿಲ್ ಹಾಕಬೇಕು. ಆದಮೇಲೆ ತೆಗೆದು ನೋಡೋಣ ಹೇಗೆ ಬರುತ್ತೆ ಅಂತ. ಎರಡು ವಿಸಿಲ್ ಹಾಕಬೇಕು. ಇನ್ನು ಎರಡು ವಿಸಿಲ್ ಬಂದಿಲ್ಲ, ಇದು ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೀವಿ. ಇದು ಬಂದ ತಕ್ಷಣ ಹಾಕಿ ಸರ್ವ್ ಮಾಡಿ ತೋರಿಸ್ತೀವಿ. ಒಂದು ಗೀ ರೈಸು, ಒಂದು ಚಿಕನ್ ಕರಿ ಮಾಡ್ತಾ ಇದ್ದೀನಿ. ಹಾಂ ನೋಡಿ ಮೂರು ವಿಸಿಲ್ ಆಗಿದೆ. ಇವಾಗ ಚೆನ್ನಾಗಿ ಫ್ರೈ ಇದಾಗಿದೆ, ಬೆಂದಿದೆ. ಇನ್ನು ಸ್ವಲ್ಪ ನಾವು ಇದಕ್ಕೆ ಇವಾಗ ಚಿಕನ್ ಮಸಾಲಾನ ಆ್ಯಡ್ ಮಾಡಬೇಕು. ಒಂದು ಒಂದು ಸ್ಪೂನ್ ಆದರೆ ಸಾಕು, ನಾನು ಅಂದಾಜಲ್ಲೇ ಹಾಕ್ತೀನಿ. ಇವಾಗ ಮಸಾಲೆ ಹಾಕಿದ್ಮೇಲೆ ಇನ್ನು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು. ಒಂದು ಐದು ನಿಮಿಷ ಬೆಂದರೆ ಸಾಕು. ಆಲ್ರೆಡಿ ಬೆಂದಿದೆ, ಐದು ನಿಮಿಷ ಬೇಯಬೇಕು. ನೋಡಿ ಹಾಂ ಬೇಯ್ತಾ ಇದೆ ಇವಾಗ. ಕರೆಕ್ಟಾಗಿ ಮ್ಯಾಕ್ಸಿಮಮ್ ಒಂದು ಮೂವತ್ತು ನಿಮಿಷದಿಂದ ನಲ್ವತ್ತು ನಿಮಿಷದಲ್ಲಿ ಈ ರೆಸಿಪಿನ ಮಾಡ್ಬೋದು ಫ್ರೆಂಡ್ಸ್. ಹಾಂ ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ನಾವು ನಾರ್ಮಲಾಗಿ ಇಲ್ಲ ಈಸ್ಟರ್ನು ಇಲ್ಲ ಆಚಿ ಚಿಕನ್ ಮಸಾಲಾನೇ ಯೂಸ್ ಮಾಡೋದು, ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೀ ಸ್ವಲ್ಪ ಥಿಕ್ನೆಸ್ ಲಿಕ್ವಿಡ್ ಆಗಿದ್ರೂ ನಾವು ಥಿಕ್ನೆಸ್ ಆಗಿ ಮಾಡಲಿಕ್ಕೆ ಆಚಿ ಚಿಕನ್ ಮಸಾಲನ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನು ಯಾವಾಗಲೂ ಅದನ್ನೇ ಮಾಡೋದು. ಹಾಗೆ ಚಿಲ್ಲಿ ಪೌಡರು, ಧನಿಯಾ ಪೌಡರು ಏನೇನಿದೆಯೋ ಎಲ್ಲ ನಾವು ಮನೇಲೇ ಪ್ರಿಪೇರ್ ಮಾಡ್ತೀವಿ. ಹಾಗಾಗಿ ಮನೇಲಿ ಟೇಸ್ಟ್ ಚೆನ್ನಾಗೇ ಬರುತ್ತೆ. ನೋಡಿ ಆಲ್ಮೋಸ್ಟ್ ಬೆಂದಿದೆ ಎಲ್ಲನೂ. ಇವಾಗ ಸ್ವಲ್ಪ ನಾವು ಕೊತ್ತಂಬರಿ ಹಾಕ್ಕೊಳ್ಳೋಣ ಫ್ಲೇವರ್ಗೋಸ್ಕರ. ಚೆನ್ನಾಗಿ ಬೇಯ್ತಾ ಇದೆ. ಎರಡು ನಿಮಿಷ ಬೆಂದರೆ ಸಾಕು. ಹಾಂ ನೋಡಿ ಇವಾಗ ಇದು ಕುಕ್ಕರ್ ಆಗಿದೆ, ಎರಡರಿಂದ ಮೂರು ವಿಸಿಲ್ ಆಗಿದೆ. ಇವಾಗ ನಾವು ಇದನ್ನು ಮಿಕ್ಸ್ ಮಾಡಿ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉದ್ದುದ್ರಾಗ ಅಲ್ವಾ. ನೀರು ಕರೆಕ್ಟಾಗಿ ಹಾಕ್ಕೊಂಡ್ರೆ ಎಲ್ಲ ಕರೆಕ್ಟಾಗೇ ಬರುತ್ತೆ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಆಲ್ರೆಡಿ ಅವಾಗಲೇ ಮಾಡಿದಿರೋಂಥ ಚಿಕನ್ ಕರಿ ಆಲ್ರೆಡಿ ರೆಡಿಯಾಗಿದೆ. ಇವಾಗ ನಾನು ಇವಾಗ ನಿಮಗೆ ಬೌಲ್ ಮಾಡಿ ಬೌಲಲ್ಲಿ ಹಾಕಿ ಸರ್ವ್ ಮಾಡಿ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ ಇವಾಗ ರೆಡಿಯಾಗಿದೆ ಗೀ ರೈಸ್ ಹಾಗೂ ಚಿಕನ್ ಕರಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ. ನಮ್ಮ ಮಕ್ಕಳಾದ್ರೂ ತುಂಬ ಖುಷಿ ಪಟ್ಟು ತಿಂತಾರೆ ಇವತ್ತೆಲ್ಲಾನು. ನಾರ್ಮಲಾಗಿ ಸಂಡೇಸಲ್ಲಿ ಅವ್ರಿಗೆ ಇಷ್ಟ ಆಗುವಂಥ ಫುಡ್ಡೇ ನಾನು ಮಾಡ್ತೀನಿ. ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಮನೇಲಿ ನೋಡಿ ಫ್ರೆಂಡ್ಸ್ ಹೇಗೆ ಬಂದಿದೆ ಅಂತ ನಮಗೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದು ಫಸ್ಟ್ ನಮ್ಮದು ಸೆಕೆಂಡ್.
ನೀವು ಹೇಗೆ ಬಂದಿದೆ ಅಂತ ಹೇಳಿ ನಿಮ್ಮನೆ ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ರೆಡಿ ಆಗಿದೆ, ಚೆನ್ನಾಗಿ ಬಂದಿದೆ. ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ಹೇಗಾಗಿದೆ ಅಂತ ನಮಗೂ ಕಮೆಂಟ್ ಮೂಲಕ ತಿಳಿಸಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ನಮಗೂ ತಿಳಿಸಿ. Thank you so much.